ನಾನು ನಿಮ್ಮವನು, ನಿಮ್ಮ ಮನೆ ಮಗನು.
ಹಲೋ ಎಲ್ರಿಗೂ ನಮಸ್ಕಾರ, ಮತ್ತೊಂದು ಮೊಗದೊಂದು ಲಾಗ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಮನೆ ಮಗ ಕೀರ್ತಿ. ಈ ವಿಡಿಯೋ ಕೂಡ ಗೈಸ್ ನಾವು ಆಪ್ರೇಟರ್ಗಳೆಲ್ಲ ಟ್ರಿಪ್ಗೆ ಹೋಗಿದ್ದು ವಿಡಿಯೋ ಕಂಟಿನ್ಯೂ ವಿಡಿಯೋ ಆಗಿರುತ್ತೆ ಗೈಸ್. ಗೈಸ್ ಈ ಕಣ್ಣೂರಲ್ಲಿ ನಾವು ಲೈಟ್ ಹೌಸ್ ಹತ್ರ ಬಂದಿದ್ದೀವಿ.
ಮಹೇಶನ ಪ್ರಭಾಕರ ಅಷ್ಟೇ ಅನ್ಸುತ್ತೆ.
ಬನ್ನಿ ಹೋಗ್ತಾ ಇದೀವಿ ಲೈಟ್ ಹೌಸ್ ಹತ್ರ. ಗೈಸ್ ಲೈಟ್ ಹೌಸು ಕ್ಲೋಸ್ ಆಗಿಬಿಟ್ಟಿದೆ, ಬಿಡ್ತಾ ಇಲ್ಲ, ಅದಕ್ಕೆ ಇನ್ನೊಂದು ಪ್ಲೇಸಿಗೆ ಬಂದಿದ್ದೀವಿ.
ಅಲ್ವಾಯ್ತಾ?
ಕುಮಾರ್ ಸಿ.
ಮತ್ತೆ ಒಬ್ಬರು ಮನೇಲಿ ಇಲ್ವಾ?
ಇಲ್ಲಿ ಕರ್ಕೊಂಬಂದು ಇಲ್ಲಿ ಏನು ಪ್ರಯೋಜನ ಇಲ್ಲ. 20 ರೂಪಾಯಿ ಕೊಟ್ಬಿಟ್ಟು ಬೇರೆ ಒಳಗೆ ಕರ್ಕೊಂಬಂದಾಗ ಈ ಚಿಟ್ಟೆ ಅಲ್ಲಿ ಅಮ್ಮ ಕಪ್ಪೆ ಮೊಲ ನೋಡು ಕರ್ಕೊಂಬಂದ್ರೆ 20 ರೂಪಾಯಿ ಕೊಟ್ಟು.
ಅವ್ರ ಮನೆ ಮನೆ ಎಲ್ಲಿದ್ದಲ್ಲ ಕರೆಕ್ಟಾಗಿ ಲಾಸ್ಟ್
ಈ ಅಭಿಯಾನಗೆ ಎಲ್ಲಿ ಬಂದ್ರು ಈ ಟೆನ್ಷನ್ ಮಾತ್ರ ತಪ್ಪಲ್ಲ, ನೆಮ್ಮದಿ ಇಲ್ಲ ಅಭಿಯಾನಗೆ.
ಲಾಸ್ಟ್ ಬೀದಿಯಲ್ಲಿ ಕಮ್ನಲ್ಲಿ ನೋಡಮ್ ರೋಡಿಂದ ಹೋಗಲ್ಲ, ಅವ್ರೇ ಫೋನ್ ಮಾಡಿದ್ದು
ಇನ್ನು 3 ದಿನ ಈಗ ನಾ ಇವತ್ತು ನೈಟ್ ಬೇರೆ,
ಅವ್ನಿಗೆ ಆಗ್ಲೇ ಜೀವ ಪುಕ ಪುಕ ಅಂತ ಅದೇ.
ನಾನು ಎಲ್ಲಿದ್ದಲ್ಲ ಕರೆಕ್ಟಾಗಿ.
ಇವತ್ತು ನೈಟ್ ಬೇರೆ ಕೊಡಕ್ಕೆ ಹೋಗ್ಬೇಕು.
ಹಾಂ, ನೋಡಿ ಹೋಗೋದಲ್ಲಪ್ಪ ಅಲ್ಲೆಲ್ಲ ಅಲ್ಲಿ ಆನಾಗಿ ನೋಡ ಆನಾಗಿದ್ದ.
ಹ್ಞೂ ಗೈಸ್ ಇಲ್ಲಿ ನೋಡಿ, ಇವ್ರು ಮಕ್ಳುಗಳಾಗಿದ್ರು ಮಕ್ಳಾಡ್ದಂಗೆ ಆಡ್ತಾವ್ರೆ.
ಒಂದು ಐಸ್ ಕ್ರೀಮ್ ತಗೊಳ್ಳಿ,
ಇನ್ ಸರಿ ಇವ ಎಡಕ್ಲ ಸಿಂಗ್ ಇವ ಇವ
ಒಂದ್ ಚಾಕಿ ತಗೊಳ್ಳು, ಕಿಡ್ತಿ ಚಾಕಿ ತಗೊಳ್ಳು.
ದೊಡ್ಡ ಬೇಕಾ ಚಿಕ್ಕ ಬೇಕಾ ಚಾಕಿ?
ದೊಡ್ಡದು.
ಕೃಷ್ಣನ ಬಿದ್ರು ಬಿದ್ರು ಕೃಷ್ಣನ ಬಿದ್ರು.
ತಿರುಗಡೆ ಈಗ ನಿಂತ್ಕರೆ ಇರು.
ಹೋಗ್ಬೇಕು ಹೋಗ್ಬೇಕು, ಇನ್ನೊಂದು ರೌಂಡ್ ಹೋಗ್ಬೇಕು.
ತಲೆ ತಿರುಗುತ್ತೆ. ನಿಂತ ನಿಂತ ನಿಂತ
ಅಲ್ಲಿ ಹಿಡ್ಕೊಂಬಿಟ್ರೆ ನಿಂತ್ಬಿಟ್ಟದ.
ನಿಂತ.
ಈಗ.
ಏ ತಿರುಗುತ್ತಕ್ಕೆ.
ನಮ್ಮ ಕರ್ನಾಟಕಕ್ಕೆ ಬಂದ್ವಿ ಕೇರಳದಿಂದ. ಅಲ್ಲಿ ಸಿಕ್ಕಾಪಟ್ಟೆ ಸೆಕೆ, ಇಲ್ಲಿ ನೋಡಿದ್ರೆ ಫುಲ್ ಚಳಿ ಗೈಸ್.
ಮಾಡಿದ್ರಂತ
ಸಿಕ್ಕಾಪಟ್ಟೆ ಚಳಿ ಗೈಸ್ ಇಲ್ಲಿ, ಚಳಿ ಚಳಿ. ಅಲ್ಲೇನೋ ಬರೋ ಬಟ್ಟೆ ಎಲ್ಲ ಬಿಚ್ಚಾಕ್ ಹೋಂಗೆ ಸೆಕೆ ಹೊಡಿತಾ ಇತ್ತು ಕೇರಳದಲ್ಲಿ. ಬೆಳೆ ಫುಲ್ ಕೋಲ್ಡ್ ಆಗೈತೆ. ನಮ್ಮ ಕರ್ನಾಟಕ ಕರ್ನಾಟಕನೇ ಗೈಸ್. ಭಾಗಮಂಡ್ಲಕ್ಕೆ ಬಂದಿದ್ವಿ, ದೇವಸ್ಥಾನದ ಒಳಗಡೆ ಹೋಗಿ ದರ್ಶನ ಮಾಡ್ಕೊ ಬಂದ್ವಿ. ಒಳಗಡೆ ವೀಡಿಯೋ ಮಾಡೋಂಗಿಲ್ಲ, ಅದಕ್ಕೆ ಅಲ್ಲಿ ವೀಡಿಯೋ ಮಾಡಲಿಲ್ಲ ಗೈಸ್.
ಆಲ್ರೆಡಿ ಎಲ್ಲ ಟೂರ್ ಮುಗಿಸ್ಕೊಂಡು ಲಾಸ್ಟು ಬಾಗಮಂಡಲಕ್ಕೆ ಬಂದಿದ್ದೀವಿ.
ಇನ್ನೊಂದೈತೆ ಬ್ಯಾಲೆನ್ಸು.
ಇನ್ನೊಂದಿದೆ ನಮ್ಮ ಬ್ಯಾಲೆನ್ಸು. ಆದರೆ ಏನು ಮಾಡ್ತೀರಾ, ನಮ್ದು ಎರಡು ಗಾಡಿ ಜಸ್ಟು ಒಂದು ಮಡಿಕೇರಿ ಹೋಯ್ತು, ಒಂದು ಮೈಸೂರು ಹೋಯ್ತು. ರಾಜು ಮತ್ತು ಅಭಿಗೆ ತುಂಬ ಕೆಲಸ ಅಂತ ಅವ್ರು ಮೈಸೂರು ಹೋದರು. ಸೆಕೆಂಡು ಮಡಿಕೇರಿಗೆ ಹೋದ್ರು ನೈಟು. ನಾವು ಆಲ್ರೆಡಿ ಇಲ್ಲಿ ಇದ್ದೀವಿ. ಈಗ ಬಾಗಮಂಡಲ ಮುಗಿಸ್ಕೊಂಡು ನೆಕ್ಸ್ಟ್ ಇನ್ನೊಂದು ಪ್ಲೇಸ್ಗೆ ಹೋಗ್ತೀವಿ, ಅಲ್ಲೂ ವೀಡಿಯೋ ಮಾಡಾಕ್ತೀವಿ. ರಾಜು thank you.
ಹೇಳು.
ಈಗ ಬಾಗಲಮಂಡಲ ಬಂದಿದ್ದೀವಿ. ದೇವ್ರ ಸನ್ನಿಧಿಗೂ ಎಲ್ಲ ಮಾಡಿದ್ದೀವಿ ಈಗ ಆಲ್ರೆಡಿ ನಾವು.
ಆಯಿತು.
ಈಗ ದೇವ್ರ ಸನ್ನಿಧಿಗೆ ಹೋಗಿ ಪೂಜೆ ಗೀಜೆ ಎಲ್ಲ ಮುಗಿಸಾಯ್ತು. ಬಟ್ ಬಂದಾಗ 4 ಗಾಡಿ ಇತ್ತು, ಜಸ್ಟ್ 2 ಗಾಡಿ. ಈಗ ಒಂದು ಮಡಿಕೇರಿಲಿ ಐತೆ, ಇನ್ನೊಂದು ಮೈಸೂರಿಗೆ ಹೋಯ್ತದೆ. ಮೈಸೂರಿಗೆ ಹೋಗೋರ್ಗಂತೂ ತುಂಬ ಅರ್ಜೆಂಟ್ ಅಂತೆ ಪಾಪ, ಏನೋ ಕಸ್ಟಮರ್ ತೊಂದರೆ ಆಗಬಾರ್ದು ಅಂತ ಬನ್ನೂರು ಟೌನವರು ಮತ್ತು ಇಟ್ವಳ್ಳಿ ರಾಜು ಅವರು ಮತ್ತು ಅಭಿ ಇಷ್ಟು ಜನ ಕಿಟ್ಟಿ ಅವರು ಹೋಗಿದ್ದಾರೆ. ನಾವೀಗ ಬಾಗಲಮಂಡಲದ ದೇವಸ್ಥಾನ ದರ್ಶನ ಮಾಡಿ ಇಲ್ಲಿ ಬಂದಿದ್ದೀವಿ. ಜಸ್ಟ್ ನಾವು ಇದು ಮುಗಿಸ್ಕೊಂಡು ನೆಕ್ಸ್ಟ್ ಇನ್ನೊಂದು ಪ್ಲೇಸ್ಗೆ ಹೋಗ್ತೀವಿ.
ಇದು ಯಾವುದು ಇಲ್ಲಿ ನಿಂತಿರೋದೇನು?
ಇದು ನೋಡು ನೋಡಿ, ಕಾವೇರಿ ನೀರು, ಇದು ಕನ್ನಿಕಾ ಹೇಳು, ಮತ್ತು ಕಾವೇರಿ ಎರಡು ಸಂಗಮ ಸ್ಥಳ.
ಇದು ಇದು ಅಲ್ಲ, ಕನ್ನಿಕಾ ಕಾವೇರಿ ಎರಡು ಸಂಗಮ ಸ್ಥಳ ಇದು. ಕನ್ನಿಕಾ ಕಾವೇರಿ
ಮತ್ತೆ ಈ ತ್ರಿವೇಣಿ ಸಂಗಮ.
ತ್ರಿವೇಣಿ ಸಂಗಮ.
ತ್ರಿವೇಣಿ ಸಂಗಮ ಎರಡಾಯ್ತು, ಇನ್ನೊಂದು ಯಾವುದು?
ಅದು ಸ್ಫಟಿಕ ಸರ್, ಅಲ್ಲೇ ಇದಿರ್ತದೆ. ಹುಟ್ಟೋದು ಒಂದೇ ಲೈಟಲ್ಲಿ
ಓ ಸ್ಫಟಿಕ ಹುಟ್ಟುದು.
ಹುಟ್ಟೋದು. ಮೂರು Triveni Sangama.
ಓಕೆ, thank you guys. ಬರ ಬಾಮ ಅಲ್ಲಿಗೆ. ಹೀರೋ ಬಂದನು ಜೊತೆಯಲ್ಲಿ, ಹೀರೋಯಿನ್ ಬಂದಳು ಜೊತೆಯಲ್ಲಿ.
ನಮ್ದು ಇದೆ ಫಸ್ಟು. ತಲಕಾವೇರಿಲೂ ಕೂಡ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಇಲ್ಲೂ ವೀಡಿಯೋ ಮಾಡೋಕ್ಕೆ ಬಿಡಲ್ಲ ಅಲ್ವಣ್ಣ? ಹೇಳೋಣ ಕುಮಾರಣ್ಣ, ನೀವು ಮಾತಾಡೋಣ ಈಗ.
ಹಲೋ ಗೈಡ್ಸ್, ತಲಕಾವೇರಿಗೆ ಬಂದಿದ್ದೀವಿ ನಮ್ಮ ಫ್ರೆಂಡೆಲ್ಲ.
ಹಾಂ ಹಾಂ,
ಆದರೆ ತಲಕಾವೇರಿ ಒಳಗೆ ವಿಡಿಯೋ ಮಾಡೋದು ಬೇಡ ಅಂದರೆ ಅದನ್ನು ನಾವು ಧಿಕ್ಕರ್ಸೋದು ಬೇಡ ಅಂತ ನಾವಿಲ್ಲಿ ಹೊರಗಡೆ ಕೂತ್ಕೊಂಡು ವಿಡಿಯೋ ಮಾಡ್ತಾ ಇದೀವಿ. ನೋಡಿ, ಒಂದು ಲೈಕ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.
Thank you.
ನಮ್ಮ ವೀಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಆಯ್ ಕೇಬಲ್ ಆಪ್ರೇಟರ್ಗಳೇ, ದಯವಿಟ್ಟು ಹೇಳ್ತೀನಿ, ಬೇಜಾರು ಮಾಡ್ಕೋಬೇಡಿ. ನಾವು ಕುಡಿತಾ ಇರೋದು ಕಾವೇರಿ ನೀರು. ಕಾವೇರಿ ನೀರಿಲ್ಲ ಅಂದರೆ ಗಂಟ್ಲಿಗೆ ಅನ್ನ ಎಳಿಯಲ್ಲ. ಖಾರ ಅಂದರೆ ಕಾವೇರಿ ನೀರು ಕುಡಿತೀವಿ. ಆದರೆ ಈ ಕಾವೇರಿ ತಾಯಿನೇ ನೋಡೋಕೆ ಬರದೇ ಇರೋರು ತುಂಬ ಪಾಪಿಗಳು. ಕಾವೇರಿ ನೀರು ಯಾರು ನೋಡೋಕೆ, ಕಾವೇರಿ ನೀರನ್ನ ಯಾರು ನೋಡೋಕೆ ಬಂದವರು ನಾವೆಲ್ಲ ಪುಣ್ಯವಂತರು. Thank you, thank you.
ಬರ್ತಿದ್ದಾರೆ ಪಾಪಿಗಳು.
ಕ್ಷಮೆ ಇರಲಿ.
ಗೈಸ್, ಇಲ್ಲಿ ಕುಮಾರಣ್ಣ ಮಕ್ಕಳು ಚಾಕ್ಲೇಟ್ ತಗೋತಾರೆ ಗೈಸ್. ನಾನು ಕೂಡ ತಗೊಂಡಿದ್ದೀನಿ ನನ್ನ ಬಾಮೈದಗೆ. ಚಾಕ್ಲೇಟ್ ಚೆನ್ನಾಗಿರುತ್ತೆ ಅಂತ ತಗೋತಾರೆ ಗೈಸ್ ಇಲ್ಲಿ. ಗೈಸ್, ಈಗ ದುಬಾರೆ ಆನೆ ಎಲಿಫೆಂಟ್ ಕ್ಯಾಂಪಿಗೆ ಬಂದಿದ್ದೀವಿ.
ಹಿಂದೆ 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 ಹಿಂದೆ
ಹೊಳೆ ಹತ್ರ. ಈಗ ಆ ಕಡೆ ಹೋಗ್ಬೇಕು. 4:30 ಆಗತ್ತೆ ಆನೆ ಇದು ಮಾಡೋದು, ಇದು ಬರೋದು ಗೈಸ್.
ಟೀ ಕುಡಿತಿರ್ಲಿಲ್ಲ ಎಲ್ಲ.
ಈಗ ಅದಕ್ಕೆ ಇಲ್ಲೇ ಇದ್ದೀವಿ.
ನಾವು ಹೊಳೆ ಮಧ್ಯಕ್ಕೆ ಬಂದಿದ್ದೀವಿ ದುಬಾರಲ್ಲಿ. ಈ ಕಡೆಯಿಂದ ಆ ಕಡೆಗೆ ರೋಡ್ ಕ್ರಾಸ್ ಮಾಡ್ತಾ ಇದೀವಿ ನಾನು ಮತ್ತೆ ಕುಮಾರಣ್ಣ. ನಮ್ಮ ಆಪ್ರೇಟರ್ಗಳೆಲ್ಲ ಆಲ್ಮೋಸ್ಟ್ ಅಲ್ಲಿ ಹೊಟ್ಟೋಗವ್ರೆ. ಈಗ ನಾವು ನಿಂತಿದ್ದೀವಿ. ಕುಮಾರಣ್ಣ ಯಾರು ಹೇಳ್ತಾರೆ
ಹಾಯ್ ಗೈಡ್ಸ್, ಆಪ್ರೇಟರ್ಗಳೆಲ್ಲ ಮುಂದೆ ಹೋಗೋರೆ, ನಾವೀಗ ನಡ್ಕೊಂಡು ಹೋಗ್ತಾ ಇದೀವಿ. ಜಸ್ಟ್ ಇನ್ನು 5 ಮಿನಿಟ್ಸು ಒಂದು 300 ಮೀಟರ್ಸ್ ಇದೆ. 300 ಮೀಟರ್ಗೆ ಹೋಗಿ ಜಾಯ್ನ್ ಆಗ್ತೀವಿ. ಅಲ್ಲಿ ಹೋದ್ಮೇಲೆ ನಿಮಗೆ ಮಾಡ್ತೀವಿ.
ಬನ್ನಿ, ಅಲ್ಲಿ ಹೋಗಿ ಸಿಗ್ತೀವಿ ಗೈಸ್. ಅಲ್ಲಿ ನೋಡಿ ಗೈಸ್ ಆನೆ. ಏಯ್ ಈಗ ಒಳಗಡೆ ಎಂಟ್ರಿ ಕೊಟ್ಟಿದ್ದೀವಿ ಗೈಸ್. ಪಾಪ ಇಲ್ಲಿ ನೋಡು, ದೊಡ್ಡ ಆನೆ. ಯಪ್ಪಾ ಆನೆ ಪಾಪ.
ಹೆಂಗೋಗಿದೆ ನೋಡು, ಆ ಜಾಗ ಜಾಗದಲ್ಲಿ ಹೋಗಿ ನಿಂತ್ಕೊಂಡದೆ. ಗುರು, ಇದಕ್ಕೆ ಯಾವ ಲೆಕ್ಕ ಇದು?
ಚಿನ್ನಿ ಎತ್ತು ಚಿನ್ನು, ಹಂಗೆ ಒಂದ್ಸಲಿ ಸೌಂಡ್
ಹಾಂ
ಸೌಂಡ್ ಹಾಕಿ ಚಿನ್ನು ಹೋದ. ಏಯ್ ಶಿಷ್ಯ ಸೌಂಡ್ ಹಾಕು ಅಂದ.
ಗಜ, ಒಂದು ಸೈನ್ ಸೌಂಡ್ ಹಾಕ್ ಗಜ. ಗಜೇಂದ್ರ ಗಜೇಂದ್ರ, ಒಂದು ಸೌಂಡ್ ಹಾಕ್ಬಿಟ್ರೆ ಗುರು ಗುರು ಎಲ್ಲ ಓಡ್ಬಿಡ್ತೀವಲ್ವ.
ಏ ಇಲ್ಲ,
ಯಾವ ಲೆಕ್ಕ ಒಂದ್ಸರಿ ಹೊರಗಡೆ ಅಯ್ಯ. ಹಾಂ ಗಜ, ಸೌಂಡು ಸೌಂಡು ಸೌಂಡು, ಎತ್ತು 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 ಗಜ.
ಸೊಂಡ್ಲನಾರ ಎತ್ತಪ್ಪ ರಾಜ. ಹಾ ಎತ್ತು ಎತ್ತು.
ಹಾಂ ಎತ್ತು, ಕರೆಕ್ಟ್ ಕರೆಕ್ಟ್ ಕರೆಕ್ಟ್, ಎತ್ತು ಎತ್ತು ಎತ್ತು. Okay,
Guys most wanted elephant ಕರಡಿ ಬರ್ತಾ ಇದ್ದಾನೆ ಗೈಸ್.
ಅಲ್ಲಿ ಬತ್ತಾ ನೋಡು ಕರಡಿ ಒಳಗಡೆ.
ಬಬ್ರುವಾನ
ಅದು ಬತ್ತಾರದು ಯಾವ್ದಲ್ಲಿ? ಕರಡಿ ಆನೆ ಅದು,
ಈ ಕ್ಯಾಂಪ್ಗೆ ಬತ್ತೈತೆ.
ಕರಡಿ ಆನೆ ಅದು,
ಬಬ್ರುವಾಹನ ಬರ್ತಾ ಇದ್ದಾನೆ ಗೈಸ್. ಹೊಸ ಹೆಸರು ಈಗ ಅವನಿಗೆ, ಕರಡಿ ಅಲ್ಲ ಈಗ ಬಬ್ರುವಾಹನ ಈಗ ಅದು ಕರಡಿ ಅಲ್ಲ.
ಕರಡಿ ಆನೆ ಅಂತ.
ಕಾಡಲ್ಲಿದ್ದಾಗ ಕರಡಿ, ಹಿಡ್ಕೊ ಬಂದ್ಮೇಲೆ ಬಬ್ರುವಾಹನ.
ಇದೆ ಇದೇ ಕರಡಿ, ಬಬ್ರುವಾನ ಕರಡಿ.
ನೋಡಿ ಹೆಂಗೈತೆ. ಹಲೋ ಬಾ ಸಾರಾಯ್ತಾ? ಓಮ ನಡ್ರಪ್ಪ ಓಮ.
ನಮ್ಗೆ ಎಲ್ಲ ಕ್ವಶನ್ ಕೇಳ್ಬೋದು. You want to come? Come. 33 years, it lives for 100 years.
ದೊಡ್ಡಾನೆ,
ಕರ್ಕೊಂಡು ಹೋದ್ರೆ ಒಂದಿನನೂ ಸಾಕೋದಿಲ್ಲ ನೀವು ಅದನ್ನ.
This is only 33 years old.
ದೊಡ್ಡಾನೆ, ಎಲ್ಲಕ್ಕಿಂತ ದೊಡ್ಡದು ಅನ್ಸುತ್ತೆ ಇದು.
ಅದೆಲ್ಲ ನಮ್ಗಿಂತ ಜಾಸ್ತಿ ವಯಸ್ಸಿದೆ ಇದಕ್ಕೆ. 33 ಅಲ್ವಾ? ನಮ್ಗಿಂತ ಜಾಸ್ತಿ ಇದೆ, ನಾವು 30ಕ್ಕಿಂತ ಕಮ್ಮಿ.
33.
ಉಪ್ಪು ಭತ್ತ ಬೆಲ್ಲ ಉಸಿರಿ ಗೈಸ್ ಆನೆಗೆ ಕೊಡ್ತಾವ್ರ ನೋಡಿ. ಗೈಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ಹೊಸ ಲಾಗಲ್ಲಿ ಸಿಗೋಣ. Bye guys.